ನಿನಗೋಸ್ಕರ ಯಾವ್ದೋ ಅಬ್ಬೆಪಾರಿ ಹುಡುಗಿನ ಗಜಾನನ ಹೆಂಡತಿ ಅಂತ ಹೇಳ್ಬಿಟ್ಟೆ. <laughs>
ನನಗೋಸ್ಕರ ಅಲ್ಲ, ಈ ಹಣಕ್ಕೋಸ್ಕರ. ನಾನ್ ನಿನ್ಗೆ ಹೇಳ್ದಾಗೆ ಈ 25,000 ಕೊಡ್ತಾ ಇದ್ದೀನಿ.
ನನಗೆ ಈ ಹಣ ಸಾಲೋದಿಲ್ಲ.
ನೀನ್ ಕೇಳಿದಿಷ್ಟೇ ತಾನೆ?
ನನ್ನನ್ನೇನು ಮೂರ್ಖ ಅಂತ ತಿಳ್ಕೊಂಡಿದೀಯೇನೆ? ಆ ಹುಡುಗಿಯಿಂದ ನನಗೆ 3 ಲಕ್ಷ ರೂಪಾಯಿ ಸಂಪಾದನೆ ಆಯ್ತು. ನಾಳೆ ಬೆಳಗ್ಗೆ ಆನಂದ ಇಲ್ಲಿಗೆ 3 ಲಕ್ಷ ರೂಪಾಯಿ ತಂದು ಕೊಡ್ತಿದ್ದಾನೆ. ಈ ಜುಜುಬಿ 25,000 ರೂಪಾಯಿಗೆ ಒಪ್ಕೊಂತೀನಿ ಅಂತ ತಿಳ್ಕೊಂಡಿದ್ದೇನೆ?
ಮತ್ತೆ
<laughs> ಇಲ್ಲಿ ವಿಸ್ಕಿ ಇದೆ, ಹಣ ಇದೆ. ನಾಳೆ ಬೆಳಗ್ಗೆ ತನಕ ನೀನಿರ್ತೀಯ. ನಾಳೆ 3 ಲಕ್ಷ ಬರೋವರೆಗೂ you are my slave.
ನಾಯಿ, ನೀನೊಬ್ಬ ನೀಚ.
ನೀಚ? <laughs> ನೀನೇನ್ ಸತಿ ಸಾವಿತ್ರಿ ಅನ್ಕೊಂಡ್ಬಿಟ್ಟಿದ್ದೇನೆ? ನಿನ್ನ ಸ್ವಾರ್ಥಕ್ಕೋಸ್ಕರ ಒಂದು ಒಳ್ಳೆ ಹುಡುಗಿನ ವಿಧವೆ ಮಾಡಿದ್ಯಾ. ನೀನು ಕೆಟ್ಟ ಕೆಲಸ ಮಾಡ್ತಾ ಇದೀಯಾ, ನಾನು ಕೆಟ್ಟ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದ್ರಲ್ಲೇನಿದೆ ತಪ್ಪು?
ಹಾಗಾದ್ರೆ ನೀರಜ ಗಜನ ಹೆಂಡತಿ ಅಲ್ವಾ? ಹೇಳು, ನಿಜ ಏನಂತ ಹೇಳು.
ನನ್ನ ಹಣ ನನ್ನ ಕೈ ಸೇರೋವರೆಗೂ ಹೇಳಲ್ಲ.
ಹೇಳು.
ಹೇಳ್ತೀನಿ, ಹೊಡಿಬೇಡ. ನಿಮ್ಮ ಹತ್ರ ಇರೋ ನೀರಜ ನಿಮ್ಮ ಗಜಾನನ ಹೆಂಡತಿ ಅಲ್ಲ.
ಮತ್ತೆ?
ನಾನೊಂದ್ಸಾರಿ ನಿಮ್ಮನ್ನ ಗಜಾನನ ಹೆಂಡತಿನ ನೋಡೋಣ ಅಂತ ಬಾಂಬೆಯಿಂದ ಬೆಂಗಳೂರಿಗೆ ಬಂದಿದ್ದೆ, ಆಸ್ಪತ್ರೆಗೂ ಬಂದಿದ್ದೆ. ಆಗ ಎಕ್ಸ್ಕ್ಯೂಸ್ ಮೀ, ಗಜಾನನ ಅವ್ರ ಬ್ರದರು ಡಾಕ್ಟರ್ ಆನಂದ್ ಇಲ್ಲೇ ಇರೋದಾ?
ಹೌದು, ಇಲ್ಲೇ ಇರೋದು. ನೀವ್ಯಾರು?
ಗಜಾನನ ಅವ್ರ ಫ್ರೆಂಡು ಗೋಸ್ವಾಮಿ ಅಂತ ಬಾಂಬೆಯಿಂದ ಬಂದಿದ್ದೀನಿ. ನೀರಜ ಅಂತಿದಾರಲ್ಲ, ಅವ್ರನ್ನ ನೋಡ್ಬೇಕಿತ್ತು.
ನೀರಜನ ನೀವು ನೋಡ್ಬೇಕಾ? ಬನ್ನಿ, ಅಲ್ಲಿದ್ದಾಳಲ್ಲ ಅವಳೇ ನೀರಜ.
She is not Neeraja. ನಮ್ಮ ಗಜಾನನ ಹೆಂಡತಿ ನೀರಜ ಇವಳಲ್ಲ.
Are you sure?
ಏನ್ ಹೀಗೆ ಕೇಳ್ತಾ ಇದ್ದೀರಾ? ನಮ್ಮ ಗಜಾನನ ಹೆಂಡತಿ ಇವಳು ನೀರಜ.
ನನ್ನ ಜೊತೆ ಬನ್ನಿ, ಕೂತ್ಕೊಳ್ಳಿ. ನೋಡಿ, ನೀವು ನನಗೊಂದು ಉಪಕಾರ ಮಾಡಬೇಕು. ನೀವು ನನಗೆ ಉಪಕಾರ ಮಾಡಿದ್ರೆ ನಾನು ನಿಮ್ಗೆ ಉಪಕಾರ ಮಾಡ್ತೀನಿ.
ಹಾಗಂತ ಹೇಳಿ 25,000 ಕೊಡ್ತೀನಿ, ಇವಳೆ ಗಜಾನನ ಹೆಂಡತಿ ನೀರಜ ಅಂತ ಸುಳ್ಳು ಹೇಳು ಅಂತ ಹೇಳಿದ್ರು. ನನಗೇನಾಗ್ಬೇಕು, ಇವರು ಹಣ ಕೊಡ್ತಾರೆ, ನೀರಜನಿಂದನೂ ಹಣ ಕೇಳ್ಬೋದು ಅಂತ ಸುಳ್ಳು ಹೇಳ್ಬಿಟ್ಟೆ.
You bloody rascal! ಇನ್ನೊಂದ್ಸಲ ಈ ಊರ್ನಲ್ಲಿ ನಿನ್ ಮುಖ ನೋಡಿದ್ರೆ ನಿನ್ ಕೈ ಕಾಲು ಮುರ್ದಾಕ್ಬಿಡ್ತೀನಿ. Get out! ಎಂತ ದರಿದ್ರದ ಕೆಲಸ ಮಾಡ್ಬಿಟ್ಟೆ ಕುಂತಳ. ನಿನ್ ಸ್ವಾರ್ಥಕ್ಕಾಗಿ ಯಾವ್ದೋ ಹುಡುಗಿನ ಗಜಾನನ ಹೆಂಡತಿ ಅಂತ ಹೇಳ್ಸಿ ಅವಳ ಬಾಳನ್ನ ಹಾಳು ಮಾಡೋದಲ್ದೆ ನನ್ ಕೈಯಲ್ಲಿ ಚಿತ್ರಹಿಂಸೆ ಪಡಿಸಿ ಅವಳು ಆಚೆ ನೋಕಾಗ ಮಾಡ್ದಲ್ಲ. ನೀನು ಒಂದ್ ಹೆಣ್ಣ. ಛೀ!
ಆನಂದನ್ನ ಕ್ಷಮಿಸ್ಬಿಡು ಆನಂದ್. ನಿನ್ ಮೇಲಿನ ಮೋಹದಿಂದ, ನಿನ್ನ ಪಡಿಲೇಬೇಕು ಅನ್ನೋ ಆಸೆಯಿಂದ ನಾನು ತಪ್ಪು ಮಾಡ್ಬಿಟ್ಟೆ. ಆದ್ರೆ ಈ ರೀತಿ ನಾನೇ ಸಿಕ್ಕಾಕೊಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. Please forgive me.
ಛೇ, ನನ್ನಿಂದ ನೀರಜನ್ಗೆ ಎಷ್ಟೆಲ್ಲ ಅನ್ಯಾಯ ಆಗೋಯ್ತು. ಅವಳು ಎಷ್ಟೆಲ್ಲ ಬೇಡ್ಕೊಂಡ್ಲು, ಎಷ್ಟೆಲ್ಲ ಕೇಳ್ಕೊಂಡ್ಲು. ನಾನು ಅದನ್ನೆಲ್ಲ ನಾಟಕ ಅನ್ಕೊಂಡು ಚಿತ್ರಹಿಂಸೆ ಕೊಟ್ಬಿಟ್ಟೆ. ಇಲ್ಲ, ನಾನು ಅವಳನ್ನ ಹುಡುಕ್ಲೇಬೇಕು, ಕ್ಷಮೆ ಕೇಳಲೇಬೇಕು.
ಸಾಬ್, ನೀರಜಮ್ನವ್ರಿಗೆ ಆಕ್ಸಿಡೆಂಟ್ ಆಗಿದೆ, ನರ್ಸಿಂಗ್ ಹೋಮಲ್ಲಿ ಇದ್ದಾರೆ ಸಾಬ್.
ಆಕ್ಸಿಡೆಂಟ್ ಆಗಿದೆಯಾ?
ಹಾ.
ಹೇಗಿದ್ದಾಳೆ ಡಾಕ್ಟ್ರೇ?
She is absolutely normal.
Thank you so much.
ನಮಸ್ಕಾರ.
Mukul, Neeraja ಹೇಗಿದ್ದಾಳೆ?
She is out of danger.
Mukul, Mukul, I very happy Mukul.
ಯಾಕೆ?
Neeraja Gajana ಹೆಂಡತಿ ಅಲ್ಲ.
ಆಹಾ, ನಾನು ನಿನ್ಗೊಂದು ಸರ್ಪ್ರೈಸ್ ನ್ಯೂಸ್ ಕೊಡ್ತೀನಿ.
ಹಾ, ಏನು?
ಅಲ್ಲಿ ಓಡಾಡ್ತಿರೋರು ಯಾರು ಗೊತ್ತಾ?
ಯಾರು?
ನೀರಜ ಫಾದರ್.
What?
ಹಾ ಹಾ, ಯಾ.
Neeraja ಫಾದರಾ? ರಿಯಲಿ?
Mukul, ನನ್ನ ಕ್ಷಮಿಸ್ಬಿಡು. ನಿನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ಸ್ವಾರ್ಥದಲ್ಲಿ ನಿನಗೂ ನೀರಜಗೂ ಆನಂದ್ಗೂ ತುಂಬಾ ಅನ್ಯಾಯ ಮಾಡ್ಬಿಟ್ಟೆ.
Please excuse me.
ಬಿಡು, ಈಗಲಾದ್ರೂ ನಿನ್ನ ಮನ್ಸಿಗೆ ನಾನು ಬಂದಿದ್ದೀನಲ್ಲ, ನಾವು I am very happy.
ನಾನು ಗೋವರ್ಧನ್ ರಾವ್ ಅಂತ. ನಿನಗೆ ಹೇಗೆ thanks ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ನನಗೆ.
It's all right. ನೀವು ಇಷ್ಟು ದಿವಸ ನಿಮ್ಮ ಮಗಳು ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅಂತ ಹುಡ್ಕೋಕ್ ಪ್ರಯತ್ನ ಪಡಲಿಲ್ವಾ?
ಅದೊಂದು ದೊಡ್ಡ ಕಥೆನಪ್ಪ. ಅವಳು ಸತ್ತೇ ಹೋದ್ಲು ಅಂತ ತಿಳ್ಕೊಂಡ್ಬಿಟ್ಟಿದ್ವಿ. 6 ತಿಂಗಳ ಹಿಂದೆ ಬೊಂಬಾಯಿನಿಂದ ಬೆಂಗಳೂರಿಗೆ ಹೋಗಿ ಸ್ನೇಹಿತರು ನೋಡ್ಕೊಂಡು ಬರ್ತೀನಿ ಅಂತ ಕಾಗದ ಬರ್ದಿದ್ಲು. ಅವಳು ಹೊರಟಿದ್ದ ಬಸ್ಸು ಘಾಟ್ ಸೆಕ್ಷನ್ ಅಲ್ಲಿ ಆಕ್ಸಿಡೆಂಟ್ ಆಗಿ ಅವಳು ಸತ್ತೇ ಹೋದ್ಲು ಅಂತ ತಿಳ್ಕೊಂಡಿದ್ವಿ.
ರಾಯ್ ರಾಯ್, ಈ ತರ ಕನ್ಫ್ಯೂಷನ್ ಹೇಗಾಯ್ತು?
ಕನ್ಫ್ಯೂಷನ್ ಆಗೋ ಕಾರಣ ಇದೆಯಪ್ಪ. ನೀರಜ ಅನ್ನೋ ಒಂದೇ ಹೆಸರಿನ ಇಬ್ರು ಹುಡುಗಿಯರು ಅದೇ ಬಸ್ನಲ್ಲಿದ್ರು.
ಓ ಮೈ ಗಾಡ್, ಎಂತ ಕಣ್ಣ ಮುಚ್ಚ ಆಟ ನಡೆದೋಯ್ತು.
ಏನಪ್ಪ ಅದು ಕಣ್ಣ ಮುಚ್ಚಾಲೆ ಆಟ?
ಆ ಬಸ್ಸಲ್ಲಿ ಮತ್ತೊಬ್ಬ ನೀರಜನೆ ನನ್ನ ಅತ್ತಿಗೆ, ಆಕೆನೇ ಸತ್ತು ಹೋಗಿದ್ದು.
ಎಂಥ ವಿಪರ್ಯಾಸ! ನೀನು ನನ್ನ ಮಗಳಿಗೆ ಪುನರ್ಜನ್ಮ ಕೊಟ್ಟೆ. ನಿನ್ನ ಅತ್ತಿಗೆನ ನನ್ನ ಮಗಳು ಅಂದ್ಕೊಂಡು ಚಿತಾಸ್ಪರ್ಶ ಮಾಡಿ ಅಂತ್ಯಕ್ರಿಯೆ ಮಾಡಿದ್ವಿ.
ಡಾಕ್ಟ್ರೇ, ನೀರಜಂಗೆ ಎಚ್ಚರಿಕೆ ಆಗಿದೆ.
ಹೌದಾ? ಬನ್ನಿ. ನೀರಜ, ನೀರಜ, ಹೆದರ್ಕೋಬೇಡ, you will be all right. ನನ್ನ ಕ್ಷಮಿಸ್ಬಿಡು, ನೀ ಹೇಳಿದ ಸತ್ಯ. ನೀನು ಗಜನ ಹೆಂಡತಿ ಅಲ್ಲ, ಗಜನ ಹೆಂಡತಿ ಅಲ್ಲ.
ಸ್ವಲ್ಪ ನಿಧಾನಕ್ಕೆ ಹೇಳಿ, ನನಗೇನು ಅರ್ಥ ಆಗ್ತಿಲ್ಲ.
ಓಹ್ ಓಹ್, I am sorry. ನನಗಾಗ್ತಿರೋ ಸಂತೋಷದಲ್ಲಿ ನಿನಗೆ ಈಗ ತಾನೇ ಆಕ್ಸಿಡೆಂಟ್ ಆಗಿದೆ ಅನ್ನೋದು ಮರ್ತ್ಬಿಟ್ಟೆ. ಇಲ್ಲಿ ನೋಡು, ಇಲ್ಲಿ ನೋಡು, ಯಾರು ಬಂದಿದ್ದಾರೆ ಅಂತ.
ಅಪ್ಪ, ಅಪ್ಪ,
ನೀರಜ ನನ್ನ ಮಗಳೇ.
ಅಪ್ಪ, ನಾನ್ ಬರ್ತಿದ್ ಬಸ್ ಆಕ್ಸಿಡೆಂಟ್ ಆಗೋಯ್ತಪ್ಪ.
ಹೌದಮ್ಮ, ದೇವ್ರು ದೊಡ್ಡವನು, ನಿನ್ನ ಉಳಿಸ್ಕೊಟ್ಟ. ಆ ದೇವ್ರೇ ಡಾಕ್ಟರ್ ಆನಂದ್ ರೂಪದಲ್ಲಿ ಬಂದು ನಿನಗೆ ಹೊಸ ಜನ್ಮ ಕೊಟ್ಟನಮ್ಮ.
ಡಾಕ್ಟರ್ ಆನಂದ್ ನನ್ನನ್ನು ಉಳಿಸಿದ್ರ?
ಹೌದಮ್ಮ.
I want to thank him. ಎಲ್ಲಿದ್ದಾರೆ ಆ ಡಾಕ್ಟರ್?
ಎಲ್ಲಿದ್ದಾರ? ಏನ್ ಹೇಳ್ತಿದ್ದೆ ನೀರಜ? ನಾನೇ ಡಾಕ್ಟರ್ ಆನಂದ್, ನಿನ್ನ ಆನಂದ್.
ನೀವು ಡಾಕ್ಟರ್ ಆನಂದ? ನನಗೇನು ಜ್ಞಾಪಕ ಇಲ್ಲ.
ಏನು ಜ್ಞಾಪಕ ಇಲ್ವಾ? What is this? ಏನ್ ಹೇಳ್ತಿದ್ದೆ ನೀನು? ಮುಕುಲ್, ಕೇಳಿಸ್ಕೊಂಡ್ಯಾ? ಕುಂತ್ಲ, ಕೇಳಿಸ್ಕೊಂಡ್ಯಾ? ಈ ಆನಂದ್ ಇವಳ ಜೀವಕ್ಕಿಂತ ಜೀವ ಪ್ರೀತಿರೋ ನನ್ನನ್ನ ಯಾರು ಅಂತ ಕೇಳ್ತಿದ್ದಾಳೆ, ಯಾರು ಅಂತ ಕೇಳ್ತಿದ್ದಾಳೆ? ಓ ಮೈ ಗಾಡ್,
ಡಾಕ್ಟರ್, ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ಮನ್ನ ಇದೇ ಮೊದಲನೇ ಸಲ ನಾನು ನೋಡ್ತಾ ಇರೋದು.
ಮೊದಲನೇ ಸಲನಾ? ನೀರಜ, ನೀರಜ, ಪ್ಲೀಸ್ ಪ್ಲೀಸ್ ಜ್ಞಾಪಿಸ್ಕೋ. ನಾನು ಆನಂದ್. ಹಿಲ್ ಸ್ಟೇಷನ್, ಬೆಟ್ಟ ಗುಡ್ಡಗಳು, ನಾವಿಬ್ರು ಅಲ್ಲಿ ಹೋಗಿದ್ದು. ಅಲ್ಲಿ ನೀನು Anand Anand, I love you, I love you ಅಂತ ಹೇಳಿದ್ದು. ಯಾವ್ದು ಜ್ಞಾಪಕ ಅಲ್ವಾ? ಜ್ಞಾಪಕ ಅಲ್ವಾ?
No! Please stop! Stop it!
ಅಪ್ಪ, ನಾನು ಇವ್ರಿಗೇನು ಹೇಳಿಲ್ಲ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ಹೌದು, ನಾನು ಸುಳ್ಳು ಹೇಳ್ತಿದ್ದೀನಿ, ಸುಳ್ಳು ಹೇಳ್ತಿದ್ದೀನಿ. ನಿನಗೆ ನಾನು ಯಾರಂತಾನೆ ಗೊತ್ತಿಲ್ಲ. ನಾನೇನು ಪ್ರೀತಿಸ್ಲೂ ಇಲ್ಲ. ನಾನೇನು ಗೋಳಾಡ್ಸೋದಕ್ಕೆ ನನಗೆ ಸರಿಯಾದ ಶಿಕ್ಷಣ ಕೊಡ್ತಿದ್ಯಾ? ಸರಿಯಾದ ಶಿಕ್ಷಣ ಕೊಡ್ತಿದ್ಯಾ?
ಆನಂದ್, ಅವಳಿಗೆ ಪಾಸ್ಟ್ ಮೆಮೊರೀಸ್ ಬಂದಿದೆ, ಪ್ರೆಸೆಂಟ್ ಮೆಮೊರಿ ಹೊರಟೋಗಿದೆ. ನೀನೇ ಈ ರೀತಿ ಕಂಗಾಲಾದ್ರೆ ಹೇಗೆ? You are a doctor, you are a doctor Anand.
Mukul, doctor ಅಷ್ಟೇ ಅಲ್ಲ, ಮಾಂಸ, ರಕ್ತ, ಹೃದಯ, ಬಂಧನ ಎಲ್ಲ ಇರೋ ಮನುಷ್ಯನ. ನನಗೆ ಹುಚ್ಚಿಡಿತಾ ಇದೆ ಮುಕುಲ್, ಹುಚ್ಚಿಡಿತಾ ಇದೆ. ನನಗೆ ಈಗ ಗೊತ್ತಾಗ್ತಿದೆ, ನಾವು ಒಬ್ಬರನ್ನ ಪ್ರೀತಿಸಿ ಅವ್ರು ನಮ್ಮನ್ನ ಪ್ರೀತಿಸೋದಿರ್ಲಿ, ಗುರುತೇ ಹಿಡಿದಿದ್ರೆ ಈ ಹೃದಯ ಮೆದುಳು ಒದ್ದಾಡಿ ಒದ್ದಾಡಿ ಸತ್ತೋಗುತ್ತೆ ಮುಕುಲ್, ಸತ್ತೋಗುತ್ತೆ.
ಡಾಕ್ಟರ್ ಆನಂದ್, ನನ್ನ ಕ್ಷಮಿಸ್ಬೇಡಿ. ನಾನು ಅನ್ಯಾಯ ಮಾಡಿದ್ರೆ ನನ್ನ ಕ್ಷಮಿಸ್ಬೇಡಿ. ಅಯ್ಯೋ, ನನ್ನ ತಲೆ ಸಿಡಿತಾ ಇದೆ.
ನರ್ಸ್!
ಅಯ್ಯೋ.
ತಪ್ಪು ತಪ್ಪು, ನಾನೀಗ ಅನ್ಯಾಯ ಮಾಡಿದ್ದೀನಿ Neeraja. Yes, I must be punished.
Anand, ನಿನಗೆ ದೊಡ್ಡ ಅನ್ಯಾಯ ಆಗಿ ಹೋಗಿದೆಯಪ್ಪ. ಈಗ ಅದು ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ದಯವಿಟ್ಟು ನನ್ನ ಮಗಳ ಪರವಾಗಿ ಕೇಳ್ಕೊತೀನಿ, ಕ್ಷಮಿಸ್ಬಿಡಪ್ಪ.
ಅರೆ, ನೀವಾಗ ಕೇಳ್ಕೋಬಾರದು. ನನಗೆ ಏನ್ ಮಾತಾಡ್ಕೋ ತೋಚ್ತಾ ಇಲ್ಲ. ಒಂದು ಗಾಯ ವಾಸಿ ಆಗದೆ ಅದ್ರ ಮೇಲೆ ಮತ್ತೊಂದು ಗಾಯ ಆದ್ರೆ ಎಂತ ನೋವಾಗುತ್ತೆ ಅಂತ ನಿಮಗೆ ಗೊತ್ತು. ನಾವು I lost my mental balance. ನಿಮ್ಮಿಂದ ನನಗೊಂದು ಉಪಕಾರ ಬೇಕು.
ಹೇಳಪ್ಪ, ಏನ್ ಮಾಡ್ಬೇಕು ಹೇಳು.
ನನ್ನ ತಾಯಿ ನೀರಜನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ನೀವು ಊರಿಗೆ ಹೋಗೋ ಮುಂಚೆ ಒಂದ್ಸಲ ಮನೆಗೆ ಬಂದು ಹೋಗಿ.
ಆಗ್ಲಪ್ಪ, ಖಂಡಿತ ಬರ್ತೀವಿ.
ಅಮ್ಮ ಅಮ್ಮ, ನೀರಜಮ್ಮ ಬರ್ತಾ ಇದ್ದಾರೆ.
ಹೌದಾ? ನೀನ್ ಹೋಗಿ ಕಾಫಿ ಮಾಡ್ಕೊಂಬಾ.
ಸರಿ ಅಮ್ಮ.
ಓ ಬಾಬಾ, ಬನ್ನಿ.
ನಮಸ್ಕಾರಮ್ಮ.
ನಮಸ್ಕಾರ.
ಊರು ಹೊರಟಿದ್ವಿ, ನಿಮ್ಮನ್ನ ನೋಡ್ಕೊಂಡು ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಬಹಳ ಸಂತೋಷ, ಕೂತ್ಕೊಳ್ಳಿ. ಕೂತ್ಕೊಮ್ಮ.
ನಿಮ್ಮ ದಯದಿಂದ ನನ್ನ ಮಗಳಿಗೆ ಒಂದು ಹೊಸ ಜನ್ಮನೇ ಸಿಕ್ಕಾಗಾಯ್ತು. ಆದ್ರೆ ನನಗೆ ಗೊತ್ತು ನಿಮ್ಮ ಮನಸ್ಸಿಗೆ ಅಗಾಧವಾದ ದುಃಖ ಆಗಿದೆ ಅಂತ. ಈ ಮನೆಗೆ ಬರಬೇಕಾದ ಗಜಾನನ ನನ್ನ ಹೆಂಡತಿ ಬರ್ಲಿಲ್ಲ.
ಸುಖ ದುಃಖ ಎರಡು ಇರ್ಲೇಬೇಕಲ್ಲ. ಇಷ್ಟು ದಿವಸ ನೀರ್ಜಾ ನಮ್ಮ ಮನೇಲಿದ್ಲು, ಇವಳೇ ನಮ್ ಸೊಸೆ ಅನ್ಕೊಂಡಿದ್ವು. ಈಗ ಅವಳಲ್ಲ ಅಂತ ಗೊತ್ತಾಯ್ತಲ್ಲ, ಏನ್ ಮಾಡಕ್ಕಾಗತ್ತೆ? ನೀರ್ಜಾ, ನೀನು ಊರಿಗೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತು ಬಿಡ್ತೀಯಾ?
ನಾನು
ಪರವಾಗಿಲ್ಲ ಬಿಡಮ್ಮ.
ಈ ಮನೇಲಿದ್ದೆ ಅಂತ ನಮ್ಮ ತಂದೆ ಹೇಳಿದ್ರು. ಹಾಗೇನಾದ್ರೂ ಇದ್ದಾಗ ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ತಪ್ಪು ನಿಂದಲ್ಲಮ್ಮ, ತಪ್ಪೆಲ್ಲ ನಮ್ದೇ. ನೀನ್ ಬಂಗಾರದಂಥ ಹುಡುಗಿ. ನೋಡಿ ರಾಯರೇ, ನೀರಜ ಈ ಮನೆ ಕಾಲಿಟ್ಟ ಘಳಿಗೆಯಿಂದ ನನ್ನ ದೇಹಸ್ಥಿತಿ ತುಂಬಾ ಸುಧಾರಿಸ್ಕೊಂಡಿದೆ. ಇವಳು ನನಗೆ ತುಂಬಾ ಒಗ್ಗೋಗಿದ್ದಾಳೆ. ನನಗನ್ಸುತ್ತೆ ಇವಳ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ವೇನೋ ಅಂತ. ನನ್ನ ಮನಸ್ಸಲ್ಲಿರೋದನ್ನು ಹೇಳ್ಬಿಡ್ತೀನಿ. ನೀವು ದಯವಿಟ್ಟು ಒಪ್ಪೋದಾದ್ರೆ ನೀರಜ ಈ ಮನೆಗೆ ಸೊಸೆಯಾಗಿ ಬರ್ಲಿ, ನನ್ನ ಆನಂದನ ಹೆಂಡತಿಯಾಗಿ ಬರ್ಲಿ ಅಂತ ನನ್ನ ಆಸೆ.
ಅಮ್ಮ, ನಿಮ್ದು ಎಂಥ ವಿಶಾಲ ಹೃದಯ ತಾಯಿ. ನೀವು ಕೇಳ್ಕೋಬಾರ್ದು, ನಿಮಗೆ ಅಧಿಕಾರ ಇದೆ. ಅವಳಿಗೆ ಪುನರ್ಜನ್ಮ ಕೊಟ್ಟವರೇ ನೀವೇ ಅಲ್ವೇ ತಾಯಿ? ಇದಕ್ಕಿಂತ ಸೌಭಾಗ್ಯನೇ. ಆನಂದು ಡಾಕ್ಟ್ರು, ಇವಳು ಡಾಕ್ಟ್ರು, ಇಬ್ರು ಮದುವೆ ಆದ್ರೆ ಎರಡು ಮನೆಗೂ ಒಳ್ಳೇದಲ್ವೇ? ಆದ್ರೆ ಆನಂದ್ ಇದಕ್ಕೆ ಒಪ್ಕೋತಾನ ಅಮ್ಮ?
ಖಂಡಿತ ಒಪ್ಕೋತಾನೆ, ಅವನ್ ನನ್ನ ಮಾತಿಗಿಲ್ಲ ಅಂತನ್ನಲ್ಲ. ಅಬ್ಬಾ, ಈಗ ನನ್ನ ಮನ್ಸಿಗೆ ಸಮಾಧಾನ ಆಯ್ತು. ಏನಮ್ಮ, ನೀನು ಈ ಮನೆಗೆ ಸೊಸೆಯಾಗಿ ಬರ್ತೀಯ ತಾನೆ?
ಯಾಕಮ್ಮ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ? ಒಪ್ಪಿಗೆ ಇದೆ ತಾನೆ?
ಇಷ್ಟು ದಿವಸ ನನಗೆ ನನ್ನ ಸ್ವಂತ ಬದುಕೇ ಇರಲಿಲ್ಲ, ಅಪ್ಪ ಅಮ್ಮನ ನೆನಪೇ ಇರಲಿಲ್ಲ. ಈಗ ನೀವೆಲ್ಲ ಸಿಕ್ಕಿದ್ದೀರಾ. ಈ ಸಂತೋಷದಲ್ಲಿ ನನ್ನ ಮದುವೆ ಬಗ್ಗೆ ನಾನೇನ್ ತಾನೇ ಹೇಳೋಕ್ ಸಾಧ್ಯ? ನಿಮ್ಮ ತೀರ್ಮಾನನೇ ನನ್ನ ತೀರ್ಮಾನ.
ಏನು ಡಾಕ್ಟರ್ ಸಾಹೇಬರು ನಮ್ಮನ್ನು ಮನೆಗೆ ಕರೆದ್ಬಿಟ್ಟು ನೀವು ಮಾಡಿ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ರಲ್ಲ.
ನೀವೆಲ್ಲ ಮಾತಾಡ್ತಿದ್ರಲ್ಲ, ಸುಮ್ಮನೆ ನಾಯಕ್ ಬಂದು ಡಿಸ್ಟರ್ಬ್ ಮಾಡ್ಲಿ ಅಂತ ಬರಲಿಲ್ಲ ಅಷ್ಟೇ.
ಆನಂದ್, ನೀವು ನನಗೆ ಕ್ಷಮಿಸ್ತೀರಲ್ಲ? ನನಗೆ ಮೆಮೊರಿ ಇಲ್ಲದೆ ಇದ್ದಾಗ ನಾನು ಹುಚ್ಚುಚ್ಚಾಗಿ ಆಡಿರ್ಬೋದು, ಆದ್ರಿಂದ ನಿಮಗೆ ತೊಂದರೆನೂ ಆಗಿರ್ಬೋದು. ಹಾಗೇನಾದ್ರೂ ಆಗಿದ್ರೆ ಪ್ಲೀಸ್ ಫಾರ್ಗಿವ್ ಮೀ.
ಆನಂದ್, ನಿಮ್ ತಾಯಿ ದೊಡ್ಡ ಮನಸ್ಸು ಮಾಡಿ ನಮ್ಮ ನೀರಜಾನ ಈ ಮನೆಗೆ ತಂದ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾರೆ. ತಾವು ದಯಮಾಡಿ ನೀರಜಾನ ಮದುವೆ ಮಾಡಿಕೊಂಡು ನಮ್ಮನ್ನು ಉದ್ಧಾರ ಮಾಡ್ಬೇಕು.
ನೋ ನೋ, ಇದು ಸಾಧ್ಯ ಅಲ್ಲ.
ಯಾಕೋ ಸಾಧ್ಯ ಇಲ್ಲ? ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನೀನ್ ಮದ್ವೆ ಆಗ್ಬೇಕು.
ನೀ ನನ್ನ ತಾಯಿಯಾಗಿ ಮಾತಾಡ್ತಿದ್ಯಮ್ಮ. ನಾನು ಯಾವ ಮುಖಾಟ್ಗಳು ಅವಳು ಮದುವೆ ಮಾಡ್ಕೊಳ್ಳಿ ಹೇಳು? ಅವಳು ಗಜಾನ ಹೆಂಡತಿ ಅಂತ ಗೊತ್ತಾದಾಗ ನಾ ಅವಳಿಗೆ ಎಷ್ಟು ಹಿಂಸೆ ಕೊಟ್ಟೆ.
ನೀನೇ ಅವ್ನ ಹೆಂಡತಿ ಅಂತ ಬಲವಂತ ಒಪ್ಸೋದಕ್ಕೋದೆ. ಯಾಕೆ ಗೊತ್ತಾ? ನಮ್ಮ ಅತ್ತಿಗೆ ಮೇಲೆ ನನ್ಗೆ ರೋಷ ಇತ್ತು, ಸೆಟ್ಟಿತ್ತು. ನಮ್ಮ ಅಣ್ಣನ ಸಾವು ಅವಳೇ ಕಾರಣ ಅಂತ ನಾನು ಒಬ್ಬರಿಗೆ ಮಾತ್ರ ಗೊತ್ತಿತ್ತು.
ಏನು ನೀನ್ ಹೇಳ್ತಿರೋದು?
ಗಜಾನನ ಸಾವಿಗೆ ಒಂದ್ ಹೆಣ್ಣೆ ಕಾರಣ ಅಂತ ಗೊತ್ತಾದಾಗ ನಾನು ಮದುವೆ ಮಾಡ್ಕೋಬಾರ್ದಂತ ನಿರ್ಧಾರ ಮಾಡಿದ್ದೆ. ಆದ್ರೆ ಏನ್ ಮಾಡ್ಲಿ, ನನಗೂ ಹೃದಯ ಇದೆ, ಮನಸ್ಸಿದೆ. ಅಕಸ್ಮಾತ್ ನೀರಜ ಸಿಕ್ಕಿ ನಾನು ಅವಳ ಪ್ರೀತಿಸ್ಬಿಟ್ಟಮ್ಮ.
ಏನು, ನೀನು ನೀರಜನ ಮೊದಲೇ ಪ್ರೀತಿಸಿದ್ಯಾ?
ಹೌದಮ್ಮ, ಮದುವೆ ಮಾಡ್ಕೋಬೇಕು ಅನ್ನೋ ತೀರ್ಮಾನಕ್ಕೂ ಬಂದಿದ್ದೆ. ಈ ಮನೆಗೆ ಸೊಸೆ ಕರ್ಕೊಂಡ್ಬರ್ತೀನಿ ಅಂತ ನಿನಗೂ ಹೇಳಿದ್ದೆ. ಆಗ ನೀನು ಸಂತೋಷ ಪಟ್ಟೆ. ಆದ್ರೆ ನಾನು ಅವಳು ಕರ್ಕೊಂಬರ್ಲಿಲ್ಲ. ಯಾಕೆ ಗೊತ್ತಾ? ಅವಳು ಬೇರೆ ಯಾರೂ ಆಗಿರ್ಲಿಲ್ಲ, ಅವಳು ಗಜಾನನ ಹೆಂಡತಿ ಆಗಿದ್ಲು.
ನೋಡು, ಈಗ ನೀರಜ ಅವಳಲ್ಲ ಅಂತ ಗೊತ್ತಾಯ್ತಲ್ಲ, ಈಗ್ಲಾದ್ರೂ ಅವಳ ಕೈ ಹಿಡಿಬಾರ್ದೇನೋ?
ಇಲ್ಲಮ್ಮ, ಅವಳು ನೆನಪೇ ಇಲ್ದಿದ್ದಾಗ ನಾನು ಡಾಕ್ಟರ್ ಆಗಿ ಟ್ರೀಟ್ ಮಾಡೋ ಬದಲು ಅವಳು ಆಡ್ತಾ ಇರೋದೆಲ್ಲ ಬರೀ ನಾಟಕ ಅಂತ ಚುಚ್ಚಿ ಚುಚ್ಚಿ ಆಡ್ ತೋರಿಸ್ತಾ ಇದ್ದೆ. ಅವಳು ನನ್ನಿಂದ ಸಾಕಷ್ಟು ನೋವು ತಿಂದಿದ್ದಾಳೆ, ಹಿಂಸೆ ಪಟ್ಟಿದ್ದಾಳೆ. ಆದ್ರಿಂದ ನಾನು ಮಾಡಿದ ತಪ್ಪಿಗೆ ನಾನು ನಾನೇ ದಂಡಿಸ್ಕೋಬೇಕು. ಆಗ್ಲೇ ಈ ಜೀವಕ್ಕೆ ಸಮಾಧಾನ. ದಯವಿಟ್ಟು ಈ ಮದುವೆ ನನ್ನ ಬಲವಂತ ಮಾಡ್ಬೇಡಮ್ಮ.
ಆನಂದ್, ಇದೇ ನಿನ್ ಕಡೆ ಮಾತಾ?
ಪ್ಲೀಸ್, ನನ್ನ ಬಲವಂತ ಮಾಡ್ಬೇಡಮ್ಮ.
ನೋಡು, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ. ನೀರಜನ ನನ್ನ ಸೊಸೆಯಾಗಿ ಕರ್ಕೋತೀನಿ ಅಂತ ಹೇಳಿದ್ದೀನಿ. ನನ್ನ ಮಾತನ್ನ ನಾನು ಉಳಿಸ್ಕೊಳಕ್ ಆಗದೆ ಇದ್ಮೇಲೆ ನಾನ್ ಯಾಕೋ ಬದುಕಿರ್ಬೇಕು?
ಅಮ್ಮ ಅಮ್ಮ, ಹಾಗೆಲ್ಲ ಹೇಳಿ ನನ್ನ ಬಾಯಿ ಕಟ್ಟಕ್ ಬೇಡಮ್ಮ. ಸ್ವಲ್ಪ ನನ್ನ ಮಾತು ಕೇಳು ಪ್ಲೀಸ್.
ರಾಯರೇ, ನನ್ನ ಕ್ಷಮಿಸ್ಬಿಡಿ. ನನ್ನ ಮಾತು ಉಳಿಸ್ಕೊಳಕ್ಕಾಗ್ಲಿಲ್ಲ, ಕ್ಷಮಿಸ್ಬಿಡಿ.
ಛೇ ಛೇ ಛೇ. ಅಮ್ಮ ಅಮ್ಮ, ಯಾಕಮ್ಮ?
ಯಾಕೋ ಅಮ್ಮ ಅಮ್ಮ ಅಂತ ನನ್ನ ಪ್ರಾಣ ಹಿಂಗ್ತೀಯ? ನಿನ್ನ ನಂಬಿದ್ದಕ್ಕೆ ನನಗೆ ಸರಿಯಾದ ಬಹುಮಾನ ಕೊಟ್ಬಿಟ್ಟೆ, ಇನ್ನೇನು ಉಳಿದಿದೆ ನೋಡು. ನಿನ್ ಮನ್ಸನ್ನು ನೋಯಿಸಿ ನಾನ್ ಸಂತೋಷ ಪಡ್ಬೇಕಾಗಿಲ್ಲ. ಒಟ್ನಲ್ಲಿ ನಾನ್ ಪಾಪಿ. ನಿಮ್ಮಪ್ಪ ತೀರ್ಕೊಂಡಾಗ್ಲೇ ನನ್ನನ್ನು ಜೊತೆಲಿ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಇವತ್ತು ನಿನ್ ಮನ್ಸು ನೆಮ್ಮದಿ ಸಿಕ್ತಿತ್ತು.
ಅಮ್ಮ ಪ್ಲೀಸ್, ದಯವಿಟ್ಟು ಹಾಗೆ ಮಾತಾಡಬೇಡಮ್ಮ. ನಿನ್ ಸಂತೋಷ ನಾನು ಯಾವತ್ತೂ ಅಡ್ಡಿ ಬರಲ್ಲಮ್ಮ. ನನಗೆ ನೀನ್ ಮುಖ್ಯಮ್ಮ. ಆಯ್ತಮ್ಮ, ನೀನ್ ಹೇಗೆ ಹೇಳ್ತೀಯೋ ಹಾಗೆ.
ಹಾ, ನಿಜವಾಗ್ಲೂ ಒಪ್ಕೊಂಡಿದ್ಯಾ?
ಹೌದಮ್ಮ.
ನನಗ್ ಗೊತ್ತಿತ್ತು, ನನಗ್ ಗೊತ್ತಿತ್ತು ನೀನ್ ನನ್ ಮಾತ್ ಮೀರಲ್ಲ ಅಂತ. ನನ್ ಬಂಗಾರ ರಾಯ್ರೆ, ನನ್ ಮಗ ಮದ್ವೆಗೆ ಒಪ್ಕೊಂಡ್ಬಿಟ್ಟಿದ್ದಾನೆ. ಆದಷ್ಟು ಬೇಗ ಈ ಮದುವೆ ಮಾಡಿ ಮುಗಿಸ್ಬಿಡೋಣ.
ಆಯ್ತಮ್ಮ, ಹೇಳ್ದಾಗೆ ಆಗ್ಲಿ.
ನೀರಜ, ಇವತ್ತು ನಮ್ಮ ಜೀವನದಲ್ಲಿ ಸಂತೋಷ ಸಂಭ್ರಮ ತುಳ್ಕಾಡ್ಬೇಕಾದಿನ ಅಂದ್ರೆ ಮಧುರ ಭಾವನೆಗಳು ಮಿಡಿಯೋ ಮೊದಲನೇ ರಾತ್ರಿ. ಸಾರಿ ನೀರಜ, ನಾನೇನು ಮುಟ್ಟಲ್ಲ, ನಿನ್ನ ಬಲವಂತ ಕೂಡ ಮಾಡಲ್ಲ. ನೀನು ಯಾವತ್ತು ನನ್ನ ಬಗ್ಗೆ ಮತ್ತೆ ನೆನಪು ಬರುತ್ತೋ, ಯಾವತ್ತು ನೀನು ಮೊದಲನೇ ನೀರಜ ಆಗಿ ನನ್ನ ಮೇಲೆ ಪ್ರೀತಿ ಮೂಡುತ್ತೋ, ಅಲ್ಲಿ ತನಕ ನಾನು ಕಾಯ್ತೀನಿ. ಯಾಕೆ ನಗ್ತಾ ಇದೀಯಾ? ನನ್ನ ಪರಿಸ್ಥಿತಿ ನೋಡಿ ನಗು ಬರ್ತಾ ಇದೆಯಾ?
ಇಲ್ಲ ಆನಂದ್, ನಿಮ್ಮ ನೆನಪು ನನ್ನಲ್ಲಿ ಅಳಿಸಿಲ್ಲ.
ಅಂದ್ರೆ
ನಾಟಕ ಅಷ್ಟೇ.
ನಾಟಕನ?
ಹಿಂದೆ ನಾನು ಮರೆವಿನಿಂದ ಒದ್ದಾಡ್ತಿದ್ದಾಗ ಅದನ್ನ ನೀವು ನಾಟಕ ಅಂದ್ರಿ. ಈಗ ನಾನು ಆಡಿದ ನಾಟಕನ ನಂಬಿಟ್ರಿ. ಆದ್ರೆ ನಾನು ಮಾತ್ರ ಯಾವತ್ತೂ ನಿಮ್ಮನ್ನ ಮರೀಲೇ ಇಲ್ಲ. ನನ್ನ ಹೃದಯದಲ್ಲಿ ನಿಮ್ಮನ್ನ ಜೀವಂತವಾಗಿಟ್ಕೊಂಡಿದ್ದೀನಿ. ಈಗಲೂ ಕೂಡ ನಿಮಗಾಗಿ ನನ್ನ ಮನ ಮಿಡಿತಾನೆ ಇದೆ.
Neeraja,
Anand,
I love you,
Anand.
I love you.